ಚಿಕ್ಕಮಗಳೂರಿನಲ್ಲಿ ಮುಂದುವರೆದ ಮಳೆ ಗಾಳಿ ಅಬ್ಬರ. ಮನೆಗೋಡೆ ಕುಸಿದು ಬೀದಿಗೆ ಬಂದ ಕುಟುಂಬ. ಕಳಸ ತಾಲೂಕಿನ ಹಳುವಳ್ಳಿ ಗ್ರಾಮದಲ್ಲಿ ಅವಾಂತರ. ಶಿರೂರು ಬಳಿ ಗುಡ್ಡ ಕುಸಿತ ದುರಂತ ಪ್ರಕರಣ. ದಿನದಿಂದ ದಿನಕ್ಕೆ ಹೊರಬರ್ತಿವೆ ನಾಪತ್ತೆಯಾದವರ ಹೆಸರು. ಗೋಕರ್ಣದ ಗಂಗೆಕೊಳ್ಳದ ಯುವಕನೊಬ್ಬ ನಾಪತ್ತೆ. ಪ್ರವಾಹ ಕಡಿಮೆ ಆಗುತ್ತಲೇ ಸಚಿವೆ ಆಗಮನ. ಸಿಎಂ ಕಟ್ಟುನಿಟ್ಟಿನ ಸೂಚನೆ ಬೆನ್ನಲ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ. ಭಾರೀ ಮಳೆಗೆ ತುತ್ತಾಗಿದ್ದ ಉಡುಪಿ ಜಿಲ್ಲೆಗೆ ವಿಸಿಟ್. ಅಬ್ಬರದ ಮಳೆಗೆ ಭರ್ತಿಯಾದ ಕನ್ನಂಬಾಡಿ. ಜುಲೈ 27ರಂದು ಕಾವೇರಿ ನದಿಗೆ ಬಾಗಿನ. ಸಿಎಂ, ಡಿಸಿಎಂ, ಸಚಿವರು, ಶಾಸಕರು ಭಾಗಿ. ಬಾಂಗ್ಲಾದೇಶ ಮೀಸಲಾತಿ ಕಿಚ್ಚಿಗೆ 150ಕ್ಕೂ ಹೆಚ್ಚು ಬಲಿ. 15,000 ಭಾರತೀಯರಿಗೆ ಸಂಕಷ್ಟ. ಸರ್ಕಾರಿ ನೇಮಕಾತಿಗಳಲ್ಲಿ ಮೀಸಲಾತಿಗೆ ವಿರೋಧ.